ನಮಸ್ಕಾರ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ಶುಭೋದಯವನ್ನು ತಿಳಿಸುತ್ತಾ ಈಡನ್ ನ್ಯೂಸ್ ಕನ್ನಡ ನ್ಯೂಸ್ ಚಾನೆಲ್ನ ರಾಜ್ಯಾದ್ಯಂತ ನಾವು ಮಹತ್ವಾಕಾಂಕ್ಷಿಯಾಗಿ ರಿಪೋರ್ಟ್ ವರದಿಗಾರರನ್ನ ನೇಮಕ ಮಾಡ್ಕೊಳ್ತಾ ಇದ್ದೀವಿ. ವಿವಿಧ ಹುದ್ದೆಗಳನ್ನು ನೇಮಕ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ವೀಕ್ಷಕ ಬಂಧುಗಳು ಇದರ ಸದುಪಯೋಗ ಪಡ್ಕೋಬೇಕು. ಭಾಳ ದೊಡ್ಡ ಮಟ್ಟದಲ್ಲಿ ಟಿವಿ ಚಾನೆಲ್ ಲಾಂಚ್ ಆಗಿದೆ.
ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ದಯವಿಟ್ಟು ಈ ಲೈವ್ ಬಹಳ ಒಂದು ಪ್ರಕ್ಷುಬ್ಧತೆಯ ಸ್ಥಿತಿಯನ್ನು ತಲುಪಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯಾಗಿ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಮಾಡ್ರಿ ಮಾಡ್ರಿ.
ಈಡನ್ ನ್ಯೂಸ್ ಚಾನೆಲ್, ಕನ್ನಡ ನ್ಯೂಸ್ ಚಾನೆಲ್, ದಯವಿಟ್ಟು ರಾಜ್ಯಾದ್ಯಂತ
ಅವರು ಬಂದಾರ್ರಿ. ಅದೇ ಅವ್ರು ಎಲ್ಲ ಮಾಡ್ಕೊಂಡು ಬಿಡಮಂತ ಇಲ್ಲಿ ಅವ್ರು
ವರದಿಗಾರರ ನೇಮಕ ಆಗ್ತಾ ಇದೆ. ಜಿಲ್ಲಾ ಮಟ್ಟದ, ತಾಲೂಕಾ ಮಟ್ಟದ, ರಾಜ್ಯ ಮಟ್ಟದ, ಹೋಬಳಿ ಮಟ್ಟದ, ಪಂಚಾಯತಿ ಮಟ್ಟದ ಎಲ್ಲ ರೀತಿಯ ರಿಪೋರ್ಟ್ಗಳ ನೇಮಕ ಆಗ್ತಾ ಇದೆ.
ಬರಲ್ರಿ. ಹಾಂ, ಯಾಕೆ ಯಾಕೆ ಮತ್ತೆ ಬೇಕಾದ್ರೆ ಕೊಡ್ತಾರೆ.
ಹಾಗೂ ಮತ್ತೆ ಬೇರೆ ಬೇರೆ ವಿವಿಧ ಹುದ್ದೆಗಳಲ್ಲಿ ನೇಮಕ ಆಗ್ತಾ ಇದೆ.
ಅಮಾಸೆ 2 ಗಂಟೆ ತನಕ ಬರ್ತೀವಿ, ಬರ್ಬೇಕು ನೋಡ್ರಿ. ಅವತ್ತು ಬುಧವಾರ ದಿನ ಮುಂಜಾನೆ 10 ತನ ಇಲ್ಲಿ ಇಂಡಿಯಾಗ ಇರ್ತಾರ್ರಿ.
ದಯವಿಟ್ಟು ಎಲ್ಲ ಬಂಧು ಮಿತ್ರರು ಇದರ ಸದುಪಯೋಗವನ್ನು ಪಡ್ಕೋಬೇಕು ಎಂದು ಕಳಕಳಿಯ ಮನವಿ.
ನಾಳೆಗೆ ಕೊಟ್ಟು ಕಳಿಸ್ರಿ. ಅಮಾಸ್ ಬೆಸ್ತಾರವ್ರಿ. ಏ, ಬುಧವಾರ ಮುಂಜಾನೆ ಇಲ್ಲಿ ಇಂಡಿಯಾಗ ಇರ್ತಾರೆ ಅವ್ರು 10 ತನ ರೀ.
ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ.
ಬುಧವಾರ ಮುಂಜಾನೆ ಟ್ರೈನ್ ತೊಗೊಂಬರ್ಬೇಕ್ರಿ, ತಂದು ಕೊಡ್ಬೇಕಲ್ರಿ. ಬುಧವಾರ ದಿನ ಮುಂಜಾನೆ ಬರಪ್ಲೆ. ಬಿಜಾಪುರದಿಂದ ಎಲ್ಲ ಕಡೆ ಒಂದು ಅರ್ಧ ತಾಸಿನ ದಾರಿ ಅದ್ರ ಕಡೆ ಭಾಳ ಇಲ್ಲ ಕಡೆ ದೂರ ರೀ. ದೂರ ಇಲ್ರಿ, ಬಿಜಾಪುರದಿಂದ ಅರ್ಧ ತಾಸಿನ ದಾರಿ ಅದ್ರ ಬರೀ ರೀ. ಬೀಳಿಗಿ ಇಲ್ಲೇ ಬೀಳಗಿರಿ. ಆಯ್ತು ಸರ್, ಸನಿ ಅದ ಹೇಳಿ, ಸನಿ ಅದ ಹೇಳ್ರಿ. ಯಾಕಂತವ್ರಿ, ಆರಾಮಿದ್ರಲ್ರಿ? ಹಾ, ಯಾಕದ ಹೇಳ್ರಿ, ಯಾಕದ ಯಾಕದ.
ನಾನು ಬೇಕಾದರೆ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತೀನಿ.
ಹಾ, ಯಾಕದ ಹೇಳ್ರಿ, ಯಾಕದ.
ನಾನು ನಂಬರ್ ಸ್ಕ್ರೀನ್ ಮೇಲೆ ಕೊಡ್ತೀನಿ.
ಹಾ, ಯಾಕದ ಹೇಳ್ರಿ, ಯಾಕದ. ಹಾ, ಯಾಕ? ಸಾಮಾನ್ಯ ಹೆಲ್ಪ್ ಆಯ್ತು ಅವ್ನು ಕೇಳ್ತೇವ ನಾಳೆ ಮುಂಜಾನೆ
ಈಗ ಒಬ್ಬರು ಲಂಕೇಶ್ ಅನ್ನೋರು ಮೈಸೂರಿನಿಂದ ಕರೆ ಮಾಡಿದರು.
ಅಂದ್ರೆ 800 ರೂಪಾಯಿ.
ಜಸ್ಟ್ ಅವ್ರ ಜೊತೆ ಮಾತಾಡಿದೆ.
ಮಲ್ಲು, ಏ ಮಲ್ಲು, ಯಾಕಂದ್ರೆ ಬಾರೋ.
ಈಡನ್ ನ್ಯೂಸ್ ಟಿವಿ ಚಾನಲ್ಗೆ ಕೆಲಸ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ದಯವಿಟ್ಟು ನಾನು ಆನ್ ಸ್ಕ್ರೀನ್ ನಂಬರ್ ಕೊಡ್ತೀನಿ. ದಯವಿಟ್ಟು ನೇರವಾಗಿ ನಂಬರ್ಗೆ ಕರೆ ಮಾಡೋದರ ಮೂಲಕ
ಏನು? ಏನ್ ಕೇಳ್ತಿ?
ಯಾವ ಮಟ್ಟದಲ್ಲಿ ನೀವು ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀರಿ, ದಯವಿಟ್ಟು ನೇರವಾಗಿ ಕರೆ ಮಾಡೋದರ ಮೂಲಕ ನಿಮ್ಮ ಹೆಸರನ್ನು ದಾಖಲಿಸಿಕೊಳ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಈಗ ನಾನು ನಂಬರ್ ಕೂಡ ಕೊಡ್ತೀನಿ. ಈಗ ನಂಬರ್ ಬರಿತೀನಿ ನಾನು. ನಂಬರ್ ಕೂಡ ಕೊಟ್ಟಿದ್ದೀನಿ ನಾನು. ನಂಬರ್ ಕೂಡ ಕೊಟ್ಟಿದ್ದೀನಿ ನಾನು. ದಯವಿಟ್ಟು ನಂಬರ್ಗೆ ಕರೆ ಮಾಡಿ ನೇರವಾಗಿ. ಯಾರು ಆಸಕ್ತರಿದ್ದೀರಿ, ಈಡನ್ ನ್ಯೂಸ್ ಟಿವಿ ಚಾನೆಲ್ ಕನ್ನಡ ಇದರಲ್ಲಿ ಬಹುಪ್ರೇರಿತವಾಗಿ ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮವನ್ನು ಲಾಂಚ್ ಮಾಡೋಕ್ಕೆ ಭಾಳ ದೊಡ್ಡ ಮಟ್ಟದಲ್ಲಿ ಹೆಜ್ಜೆ ಹಾಕಿದ್ದೀವಿ. ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳು ಇದರ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಈ ಮೂಲಕ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈಡನ್ ನ್ಯೂಸ್ ಟಿವಿ ಕನ್ನಡ ಕೇಬಲ್ ನೆಟ್ವರ್ಕ್ ಆಗಿದ್ದು, ರಾಜ್ಯದ ಮನೆ ಮನೆಗೂ ಕೇಬಲ್ ನೆಟ್ವರ್ಕ್ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕಪ್ಪ ಅಂತಂದರೆ, ಮಹತ್ವಾಕಾಂಕ್ಷೆಯ ಕರ್ನಾಟಕದ ಎಲ್ಲ ಸ್ಥಳೀಯ ಮಟ್ಟದ, ತಾಲೂಕಾ ಮಟ್ಟದ, ನಗರ ಮಟ್ಟದ, ರಾಜ್ಯ ಮಟ್ಟದ ಎಲ್ಲ ಸುದ್ದಿಗಳನ್ನು ಬಿತ್ತರಿಸುವುದರ ಮೂಲಕ, ವಿಶ್ವಾಸಾರ್ಹವಾಗಿ ಕೆಲಸ ಮಾಡುವುದರ ಮೂಲಕ ಈಡನ್ ನ್ಯೂಸ್ ಟಿವಿ ಮನೆ ಮನೆಗೂ ತಲುಪಿಸ್ತಕ್ಕಂಥ ಕೆಲಸ ಆಗಲಿದೆ. ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ಸನ್ಮಿತ್ರರು, ಯುವ ಮಿತ್ರರು, ಬಂಧು ಮಿತ್ರರು ಎಲ್ಲರಿಗೂ ನಾನು ಈ ಮೂಲಕ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕರೆ ಮಾಡುವುದರ ಮೂಲಕ ನಿಮ್ಮ ಒಂದು, ದಯವಿಟ್ಟು ನಿಮ್ಮ ಬೇರೆ ಯಾರಾದರೂ ಕೆಲಸ ಮಾಡೋರಿದ್ದರೆ ಅವರಿಗೆ ತಿಳಿಸಿ, ಅವರಿಗೂ ಸಹಾಯ ಆಗುತ್ತೆ, ಒಂದು ಉದ್ಯೋಗ ಸಿಕ್ಕಂಗಾಗತ್ತೆ. ಸೊ ದಯವಿಟ್ಟು ನಿಮ್ಮ ಸ್ಥಳೀಯ ಮಟ್ಟದ ಅಥವಾ ಆಜುಬಾಜು ಮಟ್ಟದ ಎಲ್ಲ ನಿಮ್ಮ ಸ್ನೇಹಿತರ ವರ್ಗದವರಿಗೆ ದಯವಿಟ್ಟು ನಂಬರನ್ನು ಫಾರ್ವರ್ಡ್ ಮಾಡಿ, ನೇರವಾಗಿ ಕರೆ ಮಾಡಲಿ. ಕರೆ ಮಾಡುವುದರ ಮೂಲಕ ಅವರು ತಮ್ಮ ಒಂದು ಇದು ತೆಗೆದುಕೊಳ್ಳಿ, ನಿಲುವನ್ನು ತೆಗೆದುಕೊಳ್ಳಿ. ಬಸವರಾಜ್ ಡಿ ಅವರೇ, ನಾನು ಈಡನ್ ನ್ಯೂಸ್ ಟಿವಿ ಚಾನಲ್ ಬಗ್ಗೆ ಪ್ರಚಾರ ಮಾಡೋಕ್ಕೆ ಬಂದಿದ್ದೀನಿ. ಈಗ ಈಡನ್ ನ್ಯೂಸ್ ಚಾನಲ್ನ ಸ್ಟೇಟ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಅಪಾಯಿಂಟ್ ಆಗಿದ್ದೀನಿ. ಸೊ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಈಡನ್ ನ್ಯೂಸ್ ಟಿವಿ ಕನ್ನಡ ಚಾನಲನ್ನು ದೊಡ್ಡ ಮಟ್ಟದಲ್ಲಿ ಲ್ಯಾಂಡ್ ಮಾಡಬೇಕು, ಪ್ರಸಾರ ವಾಹಿನಿ ಸುದ್ದಿ ವಾಹಿನಿಯ ಮೂಲಕ ರಾಜ್ಯವನ್ನು ತಲುಪಬೇಕು ಅನ್ನೋ ಉದ್ದೇಶದಿಂದ ಈಡನ್ ನ್ಯೂಸ್ ಕನ್ನಡ ಟಿವಿ ಚಾನಲ್ನ ಪ್ರಸಾರಗೊಳ್ಳುವಂತಹ ನಿಟ್ಟಿನಲ್ಲಿ ಬಹುದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡು ಹೆಜ್ಜೆ ಹಾಕಿದ್ದೀವಿ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದ ಸ್ನೇಹಿತರುಗಳಿಗಾಗಿರ್ಬೋದು, ನಿಮ್ಮೆಲ್ಲ ಬಂಧುವರ್ಗದವರಾಗಿರ್ಬೋದು, ಅಥವಾ ಉದ್ಯೋಗವಿಲ್ಲದೆ ಇರ್ತಕ್ಕಂತಹ ನಿರುದ್ಯೋಗಿ ಪದವೀಧರರಾಗಿರ್ಬೋದು, ಯಾರಿಗಾದರೂ ದಯವಿಟ್ಟು ಅವರಿಗೆ ಇದು ಮಾಡಿ, ಅವರಿಗೆ ಕೊಡಿ, ನೀವು ನಂಬರ್ ಕೊಡಿ, ಅವರು ನೇರವಾಗಿ ಕರೆ ಮಾಡ್ತಾರೆ. ಅವರಿಗೆ ನಾವು ಒಂದು ಉದ್ಯೋಗ ಒದಗಿಸಿಕೊಡುವುದರ ಮೂಲಕ ಟಿವಿ ವಾಹಿನಿಯಲ್ಲಿ ಒಂದು ಉತ್ತಮ ಅವಕಾಶವನ್ನು ಒದಗಿಸಿಕೊಡ್ತೀವಿ ಅಂತಕ್ಕಂಥ ಮನಸ್ಥಿತಿಯ ಇಂಗಿತವನ್ನು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ. ಮಂಜುನಾಥ್ ಅವರೇ ನಮಸ್ಕಾರ. ಕೆಂಪು ಕೋಟೆಯಲ್ಲಿ ಆದ ಘಟನೆ ಬಗ್ಗೆ ಏನು ಹೇಳೋದು ಸರ್? ಆ್ಯಕ್ಚುಲಿ ನಾನು ಹೇಳೋದೇನು ಅಂತಂದರೆ, ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರಗಳಾಗಲಿ, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಬಹುದೊಡ್ಡ ನೆಟ್ವರ್ಕನ್ನು ಹೊಂದಿರ್ತಾರೆ. ಅವರು ಏನು ಮಾಡಬೇಕಪ್ಪ ಅಂತಂದರೆ, ಕ್ಷಣ ಕ್ಷಣಕ್ಕೂ ರೋಚಕವಾಗಿರ್ತಕ್ಕಂತಹ ಅಪ್ಡೇಟ್ಗಳನ್ನು ಪಡೆಯುವುದರ ಮೂಲಕ ದೇಶದ ಭದ್ರತೆಯಲ್ಲಿ ಬಹಳ ನಿಗಾ ವಹಿಸಬೇಕು, ಮೈ ಮರಿಬಾರ್ದು ಅಂತಕ್ಕಂಥದ್ದು ನನ್ನ ಸಲಹೆ. ಭದ್ರತಾ ವೈಫಲ್ಯದಿಂದ ಇದು ಆಗಿರೋದು. ಯಾಕಂತಂದರೆ ದೇಶದ ಒಳಗೆ ಸ್ಫೋಟ ಮಾಡ್ತಕ್ಕಂಥ ಹ್ಯೂಮನ್ ಬಾಂಬ್ ಸ್ಫೋಟ ಮಾಡ್ತಾರೆ ಅಂತಂದರೆ how can it possible? So ಇದರ ಹಿನ್ನೆಲೆ ಏನಿದೆ ಅದು ಅವರಿಗೆ ಗೊತ್ತಾಗಬೇಕು. ನಮಸ್ಕಾರ, ನಮಸ್ಕಾರ ಸಿದ್ದು ಹರೀಶ್ ಅವರೇ ನಮಸ್ಕಾರ. ಪಚನಕ್ರಿಯೆ ಆಗ್ತಾ ಇಲ್ಲ, 8 ವರ್ಷ ಏನೇ ಹಾಕಿದಂತೇಳಿ 8 ವರ್ಷ ಆಯಿತು. ನಾನು ಲೈಕ್ವಿಡ್ ಅಷ್ಟೇ ಕುಡಿಬೇಕು. ಒಂದು ಟ್ಯಾಬ್ಲೆಟ್ ರೇಟು 110, ಒಂದು ದಿನಕ್ಕೆ 3 ಟ್ಯಾಬ್ಲೆಟ್ ತಗೋಬೇಕು, ಅದರ ಜೊತೆ 3 ಶುಗರ್ ಟ್ಯಾಬ್ಲೆಟ್ ತಗೋಬೇಕು. ಹೌದಾ ಮಂಜುನಾಥ್ ಅವರೇ? ಸ್ವಲ್ಪ ಒಳ್ಳೆ ಹಾಸ್ಪಿಟಲ್ ತೋರಿಸ್ಕೊಳ್ಳಿ ಮಂಜುನಾಥ್ ಅವರೇ. ಒಳ್ಳೆ ಹಾಸ್ಪಿಟಲನ್ನು ತೋರಿಸ್ಕೊಳ್ಳಿ. ಹಾಸ್ಪಿಟಲ್ಗಳು ತಿಂಗಳು ಚೆಕಪ್ ಹೋಗಬೇಕು. ಇವಾಗ 5 ತಿಂಗಳು ಹಾಸ್ಪಿಟಲ್ ಹೋಗಿಲ್ಲ ನಾನು. ಯಾರಾದರೂ ಸಹಾಯ ಮಾಡಿ, ಹಾಸ್ಪಿಟಲ್ ರಿಪೋರ್ಟ್ ನೋಡಿ ಮೇಲೆ ಸಹಾಯ ಮಾಡಿ. ದಯವಿಟ್ಟು ಮಂಜುನಾಥ್ ಅವರೇ, ನಾನು ಸಜೆಸ್ಟ್ ಮಾಡ್ತೀನಿ, ನೀವು ಬೆಂಗಳೂರಿಗೆ ಹೋಗಿ BZ Zameer Ahmed ಅವ್ರನ್ನ ಭೇಟಿ ಮಾಡಿ. ಇಲ್ಲಾಂದರೆ ನೀವು ಯಾರ ನಿಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು ಅಥವಾ ಯಾರೇ ಆಗಿರಲಿ, ನೀವು ಯಾರನ್ನ ಭೇಟಿ ಮಾಡ್ಬೇಕನ್ಸುತ್ತೋ ಅಲ್ಲಿ ಹೋಗಿ ಬೆಂಗಳೂರಿನಲ್ಲಿ ಭೇಟಿ ಮಾಡಿ. ಭೇಟಿ ಮಾಡಿ ನನಗೊಂದು ಫೋನ್ ಮಾಡಿಕೊಡಿ, ನಾನು ಅವ್ರ ಜೊತೆ ಮಾತಾಡಿ ನಿಮಗೆ ಸಹಾಯ ಮಾಡಿಸ್ತೀನಿ, ಖಂಡಿತವಾಗ್ಲೂ ಸಹಾಯ ಮಾಡಿಸ್ತೀನಿ. ಯಾಕಂತಂದರೆ ಓಟ್ ಹಾಕಿರ್ತಕ್ಕಂತಹ ಪ್ರಭುಗಳೇ ಇಲ್ಲಿ ಸಹಾಯ ಮಾಡಬೇಕಲ್ಲ. ಯಾರು ಹೇಗೆ ದುಡಿತಾರೆ, ಎಲ್ಲಿಂದ ಕೊಡ್ತಾರೆ ಅನ್ನೋದಕ್ಕಿಂತಲೂ ಅವರಿಗೆ ಒಂದು MLA ಕೋಟ ಅಂತ ಇರುತ್ತೆ. ಆ MLA ಕೋಟಾದಲ್ಲಿ ಅವರು ಏನಾದರೂ ಸಹಾಯ ಮಾಡ್ಬೋದು. ಆ MLA ಕೋಟಾದಲ್ಲಿ ಅವ್ರು ಸಹಾಯ ಮಾಡ್ಬೋದು. ನೀವು ಹೋಗಿ ಬೆಂಗಳೂರಿಗೆ ಹೋಗಿ, ನೀವು ಎಲ್ಲಿಯವರು ಅಂತ ಗೊತ್ತಾಗಲಿಲ್ಲ, ಬೆಂಗಳೂರಿಗೆ ಹೋಗಿ ಯಾವ ಶಾಸಕರನ್ನಾಗಲಿ ಅಥವಾ ಯಾವುದೇ ಮಿನಿಸ್ಟ್ರುಗಳನ್ನಾಗಲಿ ಭೇಟಿ ಮಾಡಿ. ಭೇಟಿ ಮಾಡಿದ ತಕ್ಷಣ ಒಂದು ಫೋನ್ ಮಾಡಿ, ನಾನು ಫೋನಲ್ಲಿ ಮಾತಾಡ್ತೀನಿ. ದಯವಿಟ್ಟು ನಿಮಗೆ ಪರಿಹಾರ ಒದಗಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ತಿಳಿಸಬಲ್ಲೆ. ಈಡನ್ ನ್ಯೂಸ್ TV Kannada channel ದಯವಿಟ್ಟು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿ ಮಟ್ಟಗಳಲ್ಲಿ, ಪಂಚಾಯಿತಿ ಮಟ್ಟಗಳಲ್ಲಿ ವರದಿಗಾರರು, ಕೋಆರ್ಡಿನೇಟರ್ಗಳನ್ನು ನೇಮಕ ಮಾಡೋದರ ಮೂಲಕ, ಜಿಲ್ಲಾ ಕೋಆರ್ಡಿನೇಟರ್, ತಾಲೂಕಾ ಕೋಆರ್ಡಿನೇಟರ್ಗಳನ್ನು ನೇಮಕ ಮಾಡೋದರ ಮೂಲಕ ಬಹುದೊಡ್ಡ ನಿರೀಕ್ಷಿತ ಮಟ್ಟದಲ್ಲಿ ಈಡನ್ ನ್ಯೂಸ್ ಕನ್ನಡ ಚಾನೆಲ್ ರಾಜ್ಯದ ಮನೆ ಮನಗಳಿಗೂ ತಲುಪಿಸುವಂತಹ ಸುದ್ದಿವಾಹಿನಿಯನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಸೊ ಆಸಕ್ತರು ತಕ್ಷಣ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ ಏನಿದೆ, ಹೆಲೋ ಈಡನ್ ನ್ಯೂಸ್ 8123706731ಗೆ ಕರೆ ಮಾಡಿ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದ ಸ್ನೇಹಿತರುಗಳಿಗೆ, ಬಂಧು ಮಿತ್ರರಿಗೆ ನಂಬರ್ ಕೊಡಿ, ಅವ್ರು ಕರೆ ಮಾಡಲಿ, ಅವ್ರಿಗೊಂದು ಉದ್ಯೋಗಾವಕಾಶ ಸಿಗುತ್ತೆ. ಮನೆ ಮುಂದೆ ಇರ್ತವ ಬೀಳಂಗೆ ಇರ್ತಾವಲ್ಲ ಅವು ಹೇಳಿ. ಏನು ಸಿದ್ದು ಹರೀಶ್ ಅವರೇ, ಏನಾಗಿದೆ?
ಮನೆ ಮುಂದೆ ಇರ್ತ್ವಾಳ ಬೀಳಂಗ್ ಇರ್ತಾವಲ್ಲ ಅವು ಹೇಳಿ. ಕರೆಕ್ಟಾಗಿ ಕಮೆಂಟ್ ಮಾಡಿ, ಮಾತಾಡೋಣ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಡನ್ ನ್ಯೂಸ್ ಕನ್ನಡ ಚಾನೆಲ್, ಈಡನ್ ನ್ಯೂಸ್ ಕನ್ನಡ ಚಾನೆಲ್ ದಯವಿಟ್ಟು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿ ಪಂಚಾಯಿತಿ ಮಟ್ಟಗಳಲ್ಲಿ ಸುದ್ದಿವಾಹಿನಿಯ ಸುದ್ದಿ ಪ್ರಸಾರಕರು ಹಾಗೂ ರಿಪೋರ್ಟರ್, ವರದಿಗಾರರು ಬೇಕಾಗಿದ್ದಾರೆ. ತಕ್ಷಣ ಸಂಪರ್ಕಿಸಿ ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಡನ್ ನ್ಯೂಸ್ ಚಾನಲ್ಗೆ ದಯವಿಟ್ಟು ಆಸಕ್ತರು ಭಾಗವಹಿಸಿ ಉದ್ಯೋಗವನ್ನು ಪಡ್ಕೊಂಡು ಕೆಲಸ ಮಾಡಿ ಅಂತಕ್ಕಂಥದ್ದು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ರಾಜ್ಯಾದ್ಯಂತ ಹೈ ಅಲರ್ಟ್ ಆಗಿ ಜಿಲ್ಲಾ ಕೋಆರ್ಡಿನೇಟರ್, ತಾಲೂಕಾ ಕೋಆರ್ಡಿನೇಟರ್ ಹಾಗೂ ಮಾಧ್ಯಮ ವರದಿಗಾರರನ್ನ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ದಯವಿಟ್ಟು ಆಸಕ್ತರು ಸಂಪರ್ಕಿಸಿ ಎಂದು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ರಾಜ್ಯಾದ್ಯಂತ ನಡೀತಕ್ಕಂತಹ ಈ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದ್ದು, ಆಸಕ್ತರು ತಕ್ಷಣ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು ಎಂದು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಲೈವ್ ಇನ್ಕ್ರೀಸ್ ಆಗೋದು ಬೇಡ, ಲೈವ್ ಲೆಫ್ಟ್ ಆಗೋದು ಬೇಡ. ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ.
ಸ್ನಾನ ಮಾಡಲ್ಲ, ಏನಿಲ್ಲ, ಹಂಗೆ ಲೈವ್ ವಿಡಿಯೋ.
ಆಯಿತು.
ಹ್ಞೂ.
ಹಾಂ.
ಹ್ಞೂ.
ಅಲ್ಲ, ಪೂಜೆ ಮಾಡಿಬಿಡು.
ಪೂಜೆ ಮಾಡೋಕ್ಕೆ ಅಲ್ವಾ ದೀಪ ತಂದಿದ್ದು?
ಮತ್ತೆ ಇಲ್ಲಿ ನಿಂತಿಲ್ಲ ಈಗ.
6 ದಿನ ಅಂತಂತೆ ಚಾಲು ಮಾಡಿ ಬೋರು. ನಮ್ಗೆ ಗೊತ್ತಾಗಿಲ್ಲ ಆಗಿತ್ತಷ್ಟೆ.
ಲೈವ್ ಮಾಡಿದ ತಕ್ಷಣ ಚಾಲು ಮಾಡ್ಯಾರಲ್ಲ.
ನಮಗೆ ಗೊತ್ತಾಗಿಲ್ಲ ಆಗಿತ್ತು. ಇವ್ರು ಹೋದ್ರು ನೀರು ತರಕಂಗೆ ಗೊತ್ತಾಯ್ತು.
ಹ್ಞೂ.
ಇವ್ರು ಹೋದ್ರೆ ಕೊಡ ತಂದ್ಕೊಂಡು ಆಗ ಗೊತ್ತಾಯ್ತು.
ಹಿಂಗದ ಲೈವ್ ಮಹಿಮೆ.
ಹಂಗೆ ಇರತ್ತದು.
ಹ್ಞೂ.
ಹಂಗೆ ಇರತ್ತದು. ಬಿಸಿ ತೊಟ್ರೆ ಮಾತ್ರ. ಇಲ್ಲಿ ಬಿಸಿ ತೊಡ್ಸೋರು ಯಾರಿಲ್ಲ, ಆರಾಮಿರ್ತಾವೆ. ಓಕೆ, ಡೈಲಿ ಸ್ನಾನ ಬೇಕಾ? ಇಲ್ಲ, ಇರ್ತಾವೆ.
ಹ್ಞೂ.
ಇರ್ತಾವೆ. ವಾರಕ್ಕೊಂದು ಸಲ ಸ್ನಾನ ಆದರೂ ಆಗತ್ತೆ. ಅವ್ನು ತಾನು ಅಲ್ಲಿ ಡಾಕ್ಟ್ರ್ ಮನೆ ನೀರು ಹೋಯ್ತಾ, ಅವನಿಗೆ ಯಾಕೆ ನೀರು? ಹ್ಞೂ.
ಡಾಕ್ಟ್ರು.
ಡಾಕ್ಟ್ರ್ ಮನೆ ನೀರು ಹೋಯ್ತಾ ಅಲ್ರಿ ಅವನು. ಅವನಿಗೆ
ಡಾಕ್ಟ್ರು ಬೋರ್ ಹಾಕೊಂಡಾರ ಅವರು.
ಅದೇ ಬೋರ್ ಹಾಕ್ಕೊಂಡಿದ್ದಾರೆ, ನೀರು ಹೋಯ್ತಾ ಅಲ್ಲಿಂದ, ಅವನಿಗೆ ಯಾಕೆ? ಇವ್ರಿಗಂತೂ ಬಿಡಿ, ಎರಡು ಕೊಡ ಇದ್ರೆ ಸಾಕು. ಅಲ್ಲಿ ಹೋಗಿ ಎಲ್ಲ ಅಡುಗೆ ಎಲ್ಲ ಅಲ್ಲಿ ಹೋಟೆಲ್ನಲ್ಲಿ.
ಇಲ್ಲಿ 20 ಮನೆಗಳಿವೆ, 20 ಮನೆಗಳಿಗೂ ನೀರಿಲ್ಲ.
ಹಾಂ, ಡೈಲಿ ಸ್ನಾನ ಮಾಡ್ರೆ ಅವ್ರಿಗೆ ಗೊತ್ತಾಗ್ತಿತ್ತು ನೀರಿನ ಮಹಿಮೆ. ಹಾಂ, ವಾರಕ್ಕೊಂದ್ಸಲ ಸ್ನಾನ ಮಾಡ್ರೆ ಇನ್ನೇನು ಹೇಳ್ಬೇಕು? ನಮಗೆ ನೀರು ಬೇಕಾಗತ್ತೆ. ನಮ್ಗೆ ಡೈಲಿ ಸ್ನಾನ, ಬಟ್ಟೆ, ನೀರಿನ ರುಚಿ ಬೇಕಾ? ಹೂವಿನ ಗಿಡಕ್ಕೆ ಸ್ವಲ್ಪ ಬೇಡ.
ಸಂಸ್ಕಾರನೇ ಗೊತ್ತಿಲ್ಲಲ್ಲ ಅವಕ್ಕೆ, ಏನು ಹೇಳೋದು?
ಇನ್ನೊಬ್ರಿಗೆ ಹುಳುಕ್ ಮಾಡೋದು ಅಂತಿದ್ರೆ
ಸಂಸ್ಕಾರ, ಮಡಿ, ವಂತಿಗೆ ಇವೆಲ್ಲ ಗೊತ್ತಿದ್ರೆ ಮಾಡ್ತಾರೆ.
ಅದೇ ಇನ್ನೊಬ್ರಿಗೆ ಹುಳುಕ್ ಮಾಡೋದು ಅಂತ ಬೆಸ್ಟ್ ಗೊತ್ತು. ಹ್ಞೂ.
ಮಾಡ್ತಾರೆ.
ಹುಳುಕ್ ಮಾಡೋದ್ರಲ್ಲಿ ನಂಬರ್ 1. ಇದೇ ಅಲ್ವಾ ಅವ್ರು ಕಲ್ತಿದ್ದು.
ಹುಳುಕ್ ಮಾಡೋದ್ರಿಂದ ಏನು ಲಾಭ ಅದು?
ಖುಷಿ ಮನಸ್ಸಿಗೆ, ಮನ್ಸಿಗೆ ಖುಷಿ, ಆನಂದ.
ಅನುಭವಿಸೋರು ಅವರೇ ಅಲ್ಲ.
ಏನು ಖುಷಿ ಕೊಡುತ್ತೋ ದೇವ್ರಿಗೆ ಗೊತ್ತು.
ಓಕೆ, ಆತ್ಮೀಯ ವೀಕ್ಷಕ ಬಂಧುಗಳೇ, ಸ್ವಲ್ಪ ಇಲ್ಲಿ ಪೂಜೆ ನಡೀತಾ ಇರೋದ್ರಿಂದ ಸ್ವಲ್ಪ ನಾನು ಇದರಿಂದ ಹೊರಗೆ ಬಂದೆ. ಆಫೀಸ್ ರೂಮಲ್ಲಿ ಪೂಜೆ ನಡೀತಾ ಇದೆ. ಆ ಮೇಡಮ್ ಪೂಜೆ ಮಾಡ್ತಾವ್ರೆ. ಓಕೆನಾ? ನೀರು ಕಾಯ್ತಾ? ಹಾಂ. ಓಕೆ, ಆತ್ಮೀಯ ಸ್ನೇಹಿತರೆ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಡನ್ ನ್ಯೂಸ್ ಚಾನಲ್, ಈಡನ್ ನ್ಯೂಸ್ ಕನ್ನಡ ಚಾನಲ್ ರಾಜ್ಯಾದ್ಯಂತ ನೇಮಕಾತಿ ನಡೀತಾ ಇದೆ. ಜಿಲ್ಲಾ ವರದಿಗಾರರು, ತಾಲೂಕಾ ವರದಿಗಾರರು, ಎಲ್ಲ ಮಟ್ಟದ ವರದಿಗಾರರನ್ನು ನೇಮಕ ಮಾಡಿಕೊಳ್ಳಲು ಸಿದ್ಧತೆ ನಡೆದಿದೆ. ಚಾಲನೆ ನೀಡಲಾಗಿದೆ ನೇಮಕಾತಿಗೆ. ದಯವಿಟ್ಟು ಎಲ್ಲ ನನ್ನ ವೀಕ್ಷಕ ಬಂಧುಗಳು ಇದರ ಸದುಪಯೋಗ ಪಡ್ಕೋಬೇಕು ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಲೈವನ್ನು ದೊಡ್ಡ ಮಟ್ಟದಲ್ಲಿ ಇಟ್ಟಿರ್ತೀನಿ. ಅದರ ಹಿಂದೆ ಇದು ಕೂಡ ಇದೆ, ಏನು ಅಡ್ರೆಸ್ ಕೂಡ ಇದೆ. ನೀವು ಅಡ್ರೆಸ್ಸು ತೊಗೊಳ್ಬೋದು. ಸೊ ದಯವಿಟ್ಟು ಎಲ್ಲರೂ ಲೈವನ್ನು ಹೆಚ್ಚು ಶೇರ್ ಮಾಡಿ. ಒಂದು 5 ನಿಮಿಷದಲ್ಲಿ ನಾನು ರೆಡಿಯಾಗಿ ಬರ್ತೀನಿ. ರೆಡಿಯಾಗಿ ನಿಮ್ಮ ಜೊತೆ ಕಂಟಿನ್ಯೂಸ್ ಲೈವಲ್ಲಿ ಭಾಗಿಯಾಗ್ತೀನಿ. ಒಂದು 5ರಿಂದ 10 ನಿಮಿಷ ದಯವಿಟ್ಟು ಹಲೋ ಈಡನ್ ನ್ಯೂಸ್ ಪೂರ್ತಿ ಎಲ್ಲರಿಗೂ ನಂಬರ್ ಶೇರ್ ಆಗಲಿ. ಒಂದು 10 ನಿಮಿಷದಲ್ಲಿ ನಾನು ರೆಡಿಯಾಗಿ ಬರ್ತೀನಿ.